ಸಿಕ್ಸರ್ಗಳ ದಾಖಲೆ ಬರೆದ ವೈಭವ್ Suryavanshi. 14 ವರ್ಷದ ವೈಭವ್ Suryavanshi history ಕ್ರಿಯೇಟ್ ಮಾಡಿರೋದು. ವಂಡರ್ಫುಲ್ ಸೆಂಚುರಿ ಬಂದಿರೋದು. 2026ರ ipl ಗೂ ಮುನ್ನ ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆ. 16 ಬೌಂಡ್ರಿ ಹೊಡೆದಿರೋದು, ಜೊತೆಗೆ 15 ಸಿಕ್ಸ್ಗಳ ಸುರಿಮಳೆ. 36 ಬಾಲಲ್ಲಿ ಫಾಸ್ಟೆಸ್ಟ್ ಸೆಂಚುರಿ ಹೊಡೆದಿರೋದು. ಈ ಟೋಟಲ್ 84 ಬಾಲಲ್ಲಿ 190 ರನ್ ಹೊಡೆದಿರೋದು. ಡಬಲ್ ಸೆಂಚುರಿ ಮಿಸ್ ಆಗಿದೆ 10 ರನ್ನಿಂದ. ವೇಗದ 150 ರನ್ ಹೊಡೆದಿರೋದು. 54 ಬಾಲಲ್ಲಿ 150 ರನ್ ಹೊಡೆದಿರೋದು. 150 ರನ್ ಫಾಸ್ಟೆಸ್ಟ್ ಹೊಡೆದಿರೋದ್ರಲ್ಲಿ abd de Villiers ದಾಖಲೆ ಪುಡಿ ಪುಡಿ. 14 ವರ್ಷದ ಹುಡುಗ abd ದಾಖಲೆನ ಪುಡಿ ಪುಡಿ ಮಾಡಿದ್ದಾನೆ. ವೈಭವ್ Suryavanshi ಈ ಏಜ್ನಲ್ಲೇ, 14 ಏಜ್ನಲ್ಲೇ ಈ ನಮ್ನಿ ಆಟ ಆಡ್ತಾನಂದ್ರೆ ಮುಂದೆ ಯಾವ ರೇಂಜಿಗೆ ಆಟ ಆಡ್ಬೋದು ಅನ್ನೋದು ನೋಡ್ಬೇಕಾದು. ವಿಜಯ ಹಜಾರೆ ಟ್ರೋಫಿಯಲ್ಲಿ ಅರುಣಾಚಲ್ ಪ್ರದೇಶ ಟೀಮ್ ವಿರುದ್ಧ ಹೊಡೆದಿರೋದು. ವೈಭವ್ Suryavanshi ಬ್ಯಾಟಿಂಗ್ ಇಂದ ಬಿಹಾರ ತಂಡ ಟೋಟಲ್ ರನ್ 574 ರನ್ ಹೊಡೆದಿರೋದು. ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಇದೇ ಹೈಯೆಸ್ಟ್ ರನ್ history ಆಗಿರೋದು ಬಿಹಾರ ತಂಡದಿಂದ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.